ಲಲನೆಯ ಬಲೆಯಲಿ ಸಿಲುಕದ ಬಲವಂತರಿ ಹರಿ, ಬಲವಂತರಿ ಹರೇ ತ್ರೈಜಗದಿ. ಚೆಲುವಿನ ಲಲನೆಯ ಬಲೆಯಲಿ ಸಿಲುಕದ ಬಲವಂತರಿ ಹರಿ ತ್ರೈಜಗದಿ. ಕಳನನ್ನುಲಿಸಿ ಕ್ಷಣದಲ್ಲಿ ವಶಗೊಳಿಸುವೆ.
ನಾನು
ಏನು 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 ಏನು?
ಕಳನನುಲಿಸಿ ಕ್ಷಣದಲ್ಲಿ ವಶಗೊಳಿಸುವೆ.
ಹೌದಪ್ಪ.
ಕಳು ಹೆಣ್ಣನು ಹರಸುತ್ತ ಮುದದಿಯೇ, ಕಳು ಹೆಣ್ಣನು ಹರಸುತ್ತ ಮುದದಿಯೇ.
ಮುದದಿ.
ಚೆಲುವಿನ ಲಲನೆಯ ಬಲೆಯಲಿ ಸಿಲುಕದ ಬಲವಂತರಿ ಹರಿ ತ್ರೈ ಜಗದಿಯೇ.
ಯಾರಿಗೆ? ಅಪ್ಪಯ್ಯ, ನೀವು ಕೊಟ್ಟಂತ ಕೆಲಸ ಸುಲಭ ಎನ್ನುವ ಹಾಗೆ.
ಮಗಳೇ, ಅದು ಹೇಗೆ?
ಯಾಕೆ? ಚೆಲುವಿನ ಲಲನೆಯ ಬಲೆಯಲ್ಲಿ ಸಿಲುಕದ ಬಲವಂತರ ಹರಿಹರಿ ತ್ರೈ ಜಗದಿ.
ಯಾರು ಇಲ್ಲ.
ಈ ಪ್ರಪಂಚದಲ್ಲಿ ಮೂರು ವಸ್ತುಗಳಿಗೆ ಬಲಿ ಬೀಳದವರು ಯಾರೂ ಇಲ್ಲ.
ಯಾವುದೆಲ್ಲ?
ಹೆಣ್ಣು, ಹೊಣ್ಣು, ಮಣ್ಣು ಎನ್ನುವ ಹಾಗೆ. ಅಷ್ಟು ಮಾತ್ರವೇ, ಪವನದಿಲ ಪರ್ಣಾಶನ ಋಷಿಮುನಿಗಳೇ ಸರಸಿಜ ನೇತ್ರೆಯರ ಮೋಹದ ಬಲೆಗೆ ಬಿದ್ದಿರುವಾಗ ಘೃತಭಕ್ಷಕಣದಂತ ಬಂಡಾಸುರನ ಪಾಡೇನಪ್ಪ?
ನೀನು ಹೇಳುವ ವಿಷಯ ಹೌದು. ಅದು ಗಾಳಿ ತಿನ್ನುವ, ನೀರು ಕುಡಿಯುವ, ಎಲೆ ತಿನ್ನುವವರು ಕೂಡ ಹೆಣ್ಮಕ್ಕಳ ಮೇಲೆ ಆಸೆ ಪಡ್ತಾರಲ್ವ?
ಹೌದು,
ಹೌದು. ಮತ್ತೆ ಇವ ಸರಿ ತಿನ್ನುವ ಏನು ಮಾಡ್ಲಿಕ್ಕಿಲ್ಲ.
ಹ್ಮ್.
ಏನು ಮಾಡ್ತಿ?
ನೀವು ಚಿಂತೆಯನ್ನು ಮಾಡಬೇಡಿ, ನಾನು ಅವನ ಜೊತೆ ಯುದ್ಧವನ್ನು ಮಾಡ್ತೇನೆ.
ಹ್ಮ್. ಯಾರೋ ಅಲ್ಲಿ ಅವನಿಗೆ ಬಿಲ್ಲು ಬಾಣ ಗದೆ ಕತ್ತಿ ಎಲ್ಲ ಕೊಡಿ.
ಅಪ್ಪಯ್ಯ, ಯುದ್ಧ ಮಾಡುವುದಕ್ಕೆ ಆಯುಧಗಳ ಅಗತ್ಯ ಇಲ್ಲ.
ಓ, ಮತ್ತೆ
ನೀವೇ ಕರುಣಿಸಿಕೊಟ್ಟಿದ್ದೀರಿ.
ಏನನ್ನು?
ನಗುವಿನಂತಹ ಬಲೆಯನ್ನು ಬೀಸಿ ಆತನು ನನ್ನ ಜೊತೆಯಲ್ಲಿ ಇರಬೇಕು.
ಹೆಣ್ಣಿಗೆ ದೇಹದಲ್ಲಿ ಆಯುಧ ಉಂಟಲ್ವೋ?
ಮತ್ತೆ
ವಿಷಯ ಹೌದದು. ಆ ಮೂಲಕವಾಗಿ ಸೋಲಿಸ್ತೀನಿ
ಮತ್ತೆ ತಂದೆ, ನನ್ನ ಹುಬ್ಬನ್ನು ನೋಡಿ ಅಂತ.
ಮಗನ ಕೈಯ ಬಿಲ್ಲಿನ ಹಾಗುಂಟು.
ಆ ಕಾಮನ ಬಿಲ್ಲಿನ ಉಪಾಧಿಯಲ್ಲಿ ಆ ಬಿಲ್ಲನ್ನು ಆತನ ಎಡೆಗೆ ನಾಟುವಂತೆ ಪ್ರಯೋಗ ಮಾಡುತ್ತೇನೆ.
ಪ್ರಯೋಗ ಮಾಡಿ.
ಅನವರತು ಅವಿರತವು ನನ್ನದೇ ಧ್ಯಾನದಲ್ಲಿ ಇರಬೇಕು, ನನ್ನ ಜೊತೆಯಲ್ಲಿ ಇರಬೇಕು. ಇಷ್ಟು ಮಾಡ್ತೇನೆ.
ಅದೇನಾಗಬೇಕು?
ಆದರೆ ನಾನು ಒಬ್ಬಳೇ ಹೋಗುವುದೇ?
ಎಂತದ್ದು ಮತ್ತೆ? ಓ, ನಿನಗೆ ಜನ ಬೇಕಲ್ವೋ?
ಮತ್ತೇನು
ಓ, ಕಳುಹೋಣ ಕಳುಹೋಣ ಕಳುಹೋಣ.
ಕಳುಹಿದಂಬೆಂಬಲಗೆ ಹರಿಯ ಸರೆಯರೊಡಲನೆ ವಿಶ್ವಾತಿಯ ಅಲಂಬ ಸಾಧ್ಯರ ಸಹಿತ ನಲವಿನಿ ಒಳಗೊಂಡು ಮೋಹಿನಿಗೆ ಹಿಮಾಲಯದ ಬಿಂದು ಸರಸಿಯ ತೀರದಿ.
ಒಂದು 10 ಮಂದಿ ಬೇಕಾದೀತು ನಿನಗೆ.
ಅಪ್ಪಯ್ಯ, ಎರಡು ಮಂದಿ ಸಾಕು.
ಓ, 10 ಮಂದಿ ಇದ್ರೆ ಕಾಲಿಗೆ ತೊಡಕು.
ಆ ಮತ್ತೆ ಆ
ನೀನು ಕುಣಿಯುವಾಗ ನಿನ್ನ ಕಾಲಿಗೆ ಕಾಲು ಕೊಟ್ಟು ಬೀಳಿಸಲಿಕ್ಕೆ ಹೊರಟಾಗ್ಲಿಕ್ಕಿಲ್ಲ. ಜೊತೆಯಾಗಿ ಹೋಗಬೇಕು ಅಂದ್ರೆ ಅನುಕೂಲೆಯರಾದಂತ ಇಬ್ಬರು ಹೆಣ್ಮಕ್ಕಳಲ್ವ? ಅದು ಸೃಷ್ಟಿ ಮಾಡಿದೆ. ಒಬ್ಬಳು ನಿಧಾನಕ್ಕೆ ಬರ್ತಾಳೆ.
ಬರ್ತಾರೆ.
ಇವಳ ಹೆಸರನ್ನು ಗೊತ್ತಾಯ್ತಾ? ಅಲಂಬುಷ ಅಂತ ಇವಳ ಹೆಸರು.
ಹೌದು, ಸಂತೋಷ.
ಹೌದು. ಮತ್ತೊಬ್ಬಳು ಬರುವ ಹೆಸರು ವಿಶ್ವಾಚಿ ಎನ್ನುವ ಹಾಗೆ. ಉಭಯ ಹೆಣ್ಮಕ್ಕಳಾಯ್ತಲ್ಲ.
ಆ
ನೀನು ಸುಮ್ಮನೆ ಒಬ್ಬಳೇ ಉದ್ದಕ್ಕೆ ಹೋಗುದು, ಅವರನ್ನು ಸುಮ್ಮನೆ ಮೂಲೆಯಲ್ಲಿ ನಿಲ್ಲಿಸುವುದಲ್ಲ.
ಇಲ್ಲಪ್ಪ, ಅವರನ್ನು ಕುಣಿಸುತ್ತೇನೆ ನಾನು.
ನಲವಿನಿಂದ ಒಡಗೊಂಡು ಹೋಗಬೇಕು. ಕುಣಿಸದಿದ್ರೆ ನಾಳೆ ಹೇಳ್ತಾರೆ, ಯಾವ ಕರ್ಮಕ್ಕೆ ನಾನು ಅವಳ ಜೊತೆಗೆ ಹೋಗುದು, ಸುಮ್ಮನೆ ಕಂಬದ ಹಾಗೆ ನಿಲ್ಲಿಕ್ಕೆ ನಾವು ಹೋಗ್ಬೇಕಾ, ನಮಗೆ ದುಡಿಲಿಕ್ಕೆ ಅವಕಾಶವಿಲ್ಲ ಅಂತ ಹೇಳ್ತಾರೆ ಅವರೆಲ್ಲ.
ಹೌದು, ಇಲ್ಲ
ಹಾಗಾಗಬಾರದು, ನಲವಿನಿಂದ ಒಡಗೊಂಡು ಹೋಗಬೇಕು.
ಜನಕ, ಇವಳಿಗೆ ಹೆಸರನ್ನು ಕೊಟ್ಟಿದ್ದೀರಿ, ನನಗೆ ಹೆಸರು ಏನನ್ನು ಕೊಡ್ಲಿಲ್ಲಪ್ಪ,
ಆಯ್ತಲ್ಲ? ಓ, ನಿನಗೆ ಹೆಸರು ಕೊಡ್ಲಿಲ್ವ ಈಗ? ನಾನು ಮಗಳೇ ಅಂತ, ನಾನು ಮಗಳೇ ಅಂತೇಳಿ ಊರವರೆಲ್ಲ ಮಗಳೇ ಅಂತ ಹೇಳಿದ್ರೆ ಅದಾಗ್ಲಿಕ್ಕಿಲ್ಲ, ಹೆಸರು ಬೇಕಲ್ವ?
ಆಗುವುದಿಲ್ಲ. ಆ
ಕಳನ ಮನಸ್ಸನ್ನು ಮೋಹಿಸುವುದಕ್ಕಾಗಿ ಹೋಗಲಿರುವ ಕಾರಣವಾಗಿ ನಿನ್ನ ಹೆಸರು ಮೋಹಿನಿ. ನನಗೊಂದು ಅತ್ಯಂತ ಪ್ರಿಯವಾದ ಹೆಸರು.
ಆ
ಅಲ್ಲದೆ ನನ್ನ ಮೋಹಿನಿ ವೇಷದ ಮೇಲೆ ಭಾರಿ ಆರೋಪ ಮಾಡಿದ್ದ ನಾವು.
ಆ
ಇನ್ನೊಂದು ಮೋಹಿನಿಯನ್ನು ಕಳಿಸ್ತೇನೆ ನೋಡು, ನಾನು ಬಿಟ್ಟ ಬಾಣವನ್ನು ತುಂಡಿಸ್ತಾನೋ ಏನು ಮಾಡ್ತಾನೆ ನಾನು ನೋಡ್ತೇನೆ. ಆಯ್ತಲ್ಲ? ಇನ್ನೆಂತದ ಎಂತದ್ದು?
ಮತ್ತೊಂದು ವಿಚಾರ, ನೀನು ಎಲ್ಲಿಂದ ಬಂದವಳು, ಯಾರ ಮಗಳು ಎಂಬುದಾಗಿ ಕೇಳಿದ್ರೆ ನಾನು ನಾರಾಯಣ ಮಗಳು ಎಂಬುದಾಗಿ ತಿಳಿಸಲಿ.
ಶಿವನೇ, ಇಲ್ಲಿ ಹೇಳಿದ್ದೊಳ್ಳೆಯದಾಯ್ತು. ಅಲ್ಲಿ ಹೋಗಿ ಹೇಳಿದ್ರೆ ಒಂದಕ್ಕೊಂದಾಗ್ತಿತ್ತು. ನನ್ನ ಮಗಳು ಅಂದ್ರೆ ಆಗ್ಲಿಕ್ಕಿಲ್ಲ. ನೀನು ಹೇಳಿದಲ್ಲ ಅಸುರಹರ ಅಂತ, ನನ್ನ ಮಗಳು ಅಂತ ಹೇಳಬೇಡ.
ಆ
ಪರೋಕ್ಷವಾಗಿ ಅವನಿಗೆ ತಿಳಿಯುವ ಹಾಗೆ, ನಿನಗೆ ನೀನು ಒಪ್ಪುವ ಹಾಗೆ, ಅವನಿಗೆ ತಿಳಿಯದ ಹಾಗೆ ಏನಾದರೂ ಹೇಳು.
ಆ ಆ ಸರಿಯಪ್ಪ.
ಮಾರ್ಮಿಕವಾಗಿರಬೇಕು, ಭಾವ ತುಂಬಿ ಆಡಬೇಕು, ಆ ರೀತಿಯಾಗಿ ಹೇಳು.
ಆ ಮತ್ತೆ ನನಗೆ ಎಲ್ಲಿಗೆ ಹೋಗ್ಬೇಕಂತ ಹೇಳಿ.
ಆಯ್ತಲ್ಲ? ಓ, ಈಗ ನಾನು ಎಲ್ಲಿಗೆ ಅಂತ ಹೇಳಲಿಲ್ವಾ? ಅದೆಲ್ಲ ಮರ್ತು ಹೋಗುದು ಅಂತ ಇತ್ತೀಚೆಗೆ ನನಗೆ. ಅದು ಇಲ್ಲಿ ಅಲ್ಲ, ಭರತ ವರ್ಷದ ಉತ್ತರದ ಎತ್ತರದಲ್ಲಿ ಹಿಮಗಿರಿ ಇದೆ, ಅದರ ಒತ್ತಿನಲ್ಲಿ ಬಿಂದು ಸರೋವರ ಇದೆ.
ಆ
ಆ ತೀರದಲ್ಲಿ ನೀನು ಸಂಚರಿಸುತ್ತಾ ಇರು.
ಆ
ಇನ್ನು ಬರ್ತಾನೋ ಮತ್ತೆ ಹೋಗ್ತಾನಂತೆಲ್ಲ ಕೇಳಬೇಡ.
ಸರಿ ಸರಿ.
ಅವನು ಬರ್ತಾನೆ, ಬಾರದಿದ್ರಲ್ಲೂ ನಿನ್ನನ್ನು ಕಳಿಸುವ ಮತ್ತೆ ನನಗೆಂತದ್ದು ಕೆಲಸ? ಅಲ್ಲಿ ಮಲಗಿ ನಿದ್ದೆ ಮಾಡಿದ್ರೆ ಎಬ್ಬಿಸಿ ಕಳಿಸ್ತೇನೆ, ಹೋಗಲಿಕ್ಕೆ ಹೊತ್ತಾಯ್ತು, ಹೋಗು.
ಸರಿಯಪ್ಪ.
ಆಯ್ತಲ್ಲ? ಹೋಗಿ ಹೋಗಿ.
ಗೆಳತಿ, ತಂದೆಯ ಆಜ್ಞೆ ಶಿರಸಾವಹಿಸಿಕೊಂಡು ಬಂದವರು ಹಿಮಾಲಯದ ಬಿಂದು ಸರೋವರಕ್ಕೆ ಹೋಗ್ಬೇಕು. ಚಂಪಕ ವೃಕ್ಷದ ಅಡಿಯಲ್ಲಿ ಕುಳಿತುಕೊಂಡು ಸಂಗೀತವನ್ನು ಹಾಡುತ್ತಾ ಪಾಡುತ್ತಾ ಬಂಡಾಸುರ ಬರುವ ನಿರೀಕ್ಷೆ ಇರಬೇಕು. ಮತ್ತೆ ಏಕೆ ಸಾವಕಾಶ? ಮುಂದುವರಿನ, ಮುಂದುವರಿನ, ಮುಂದುವರಿನ.